ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಅನೈತಿಕವಾಗಿ ಹದಗೆಡಿಸಲಾಗಿದೆ. ವಿಚಾರಣೆಯಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರ ವಿರುದ್ಧ ದಾಂಡೇಲಿಯಲ್ಲಿ ಶಿವಮೊಗ್ಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಆಕ್ರೋಶ. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಳೆದ 110 ವರ್ಷಗಳ ಇತಿಹಾಸದಲ್ಲಿ ಕಂಡು ಕೇಳರಿಯದಷ್ಟು 2021ರಲ್ಲಿ ನಡೆದ ಚುನಾವಣೆಯಲ್ಲಿ ಆಯ್ಕೆಯಾದವರು ಅನೈತಿಕವಾಗಿ ಹದಗೆಡಿಸಿದ್ದಾರೆ ಎಂದು ಹೆಸರು ಉಲ್ಲೇಖ ಮಾಡದೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಸದ್ಯ ವಿಚಾರಣೆಯಲ್ಲಿರುವ ಡಾಕ್ಟರ್ ಮಹೇಶ್ ಜೋಶಿಯವರ ಸರ್ವಾಧಿಕಾರಿ ಧೋರಣೆ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಶಿವಮೊಗ್ಗ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಡಿ ಮಂಜುನಾಥ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅವರು ಭಾನುವಾರ ಬೆಳಿಗ್ಗೆ 11:30 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಹಳೆ ನಗರಸಭೆಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಜಿಲ್ಲೆಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ತಡೆಯುವ ಮಟ್ಟಕ್ಕೆ ಮುಂದಾಗಿರುವುದು ಕೂಡ ನಿಜಕ್ಕೂ ಖೇದಕರ ಎಂದರು.
ಮಾಡಿದ್ದು, ಅದಕ್ಕೆ ಯಾರ್ಯಾರ ಕೈವಾಡ ಇದೆ ಅನ್ನುವಂಥದ್ದು ಎಲ್ಲವೂ ಕೂಡ ನಮಗೆ ಗೊತ್ತಿದೆ. ಆದರೆ ನಮ್ಮ ಏನು 2021ರ ಚುನಾವಣೆ ನಡೀತು, ಆ ನಂತರ ಆಯ್ಕೆ ಆದಂಥ ವ್ಯಕ್ತಿಗಳು ಏನೇನು ಮಾಡಿದ್ರು ಅನ್ನುವಂಥದ್ದು. ನಾವು ಶಿವಮೊಗ್ಗದಲ್ಲಿ 4 ಸಮ್ಮೇಳನ ಮಾಡಿದ್ದೀವಿ, 3 ವರ್ಷದಲ್ಲೇ 4 ಸಮ್ಮೇಳನ ಮಾಡಿದ್ದೀವಿ. ನಾನು ಅದಕ್ಕೆಲ್ಲ ಕೇರ್ ಮಾಡಕ್ಕೆ ಹೋಗಲಿಲ್ಲ. ಆದರೆ ನಮ್ಮನ್ನು ಹತ್ತಿಕ್ಕುವಂಥ ಪ್ರಯತ್ನಗಳು ನಡೀತು. ಎಷ್ಟು ಮಟ್ಟಿಗೆ ಅಂತ ಅಂದರೆ, ನಿಮ್ಮ ಸದಸ್ಯತ್ವವನ್ನು ಅಮಾನತು ಮಾಡ್ತಿದ್ದೇವೆ ಅಂತ ಹೇಳಿ. ಆದರೆ ಮಾಡೋದು ಅದು ಹೇಗೆ ಮಾಡ್ತೀರಿ ಅಂತೇಳಿ ನಾವು ಕೂಡ ಅದಕ್ಕೆ ಗಟ್ಟಿಯಾಗಿ ನಿಂತುಕೊಂಡಿವಿ. ಇವತ್ತು ಈ ಸಮ್ಮೇಳನ ಇಷ್ಟೊಂದು ಚೆನ್ನಾಗಿ ನಡೀತಾ ಇದೆ, ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಅವರಿಗೆ ನೈತಿಕ ಶಕ್ತಿಯನ್ನು ತುಂಬಿದ್ದೀರಿ. ನೋಡಿ, ಇಂತಹ ಸಮ್ಮೇಳನವನ್ನು ತಡಿಬೇಕು ಅಂತೇಳಿ ಯೋಚನೆ ಮಾಡುವಂಥ ವ್ಯಕ್ತಿಗಳು, ಶಕ್ತಿಗಳು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಬಾರದ ರೀತಿಯಲ್ಲಿ ನೋಡಿಕೊಳ್ಳುವಂಥ ನೈತಿಕ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಈಗ ಮತ್ತೆ IAS ಹಿನ್ನೆಲೆ ಇರ್ತಕ್ಕಂಥವರು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅವರು ಈಗಾಗಲೇ ಲಕ್ಷವನ್ನು ಚೆಲ್ಲಿ ಕೋಟಿಯನ್ನು ಸಂಪಾದಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಮಗೆ ಆಶ್ಚರ್ಯ ಆಗ್ತೈತೆ, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಈ ಮಟ್ಟದ ಭ್ರಷ್ಟಾಚಾರವನ್ನು ಮಾಡ್ತಾ ಇರೋದಕ್ಕೆ ಸಾಧ್ಯವಾ ಅನ್ನುವಷ್ಟು ಯೋಚನೆ ಮಾಡುವಂತಾಗಿದೆ. 60ರಿಂದ 70 ಕೋಟಿ ರೂಪಾಯಿ ಹಣವನ್ನು ಹೇಗೆಲ್ಲ ಮಾಡಿದ್ರು ಅನ್ನುವಂಥದ್ದನ್ನು ನಾವು ಸರ್ಕಾರಕ್ಕೆ ಪರಿಪರಿಯಾಗಿ ಕೊಟ್ಟಿದ್ದೀವಿ, ಬಿಡಿಸಿ ಬಿಡಿಸಿ ಕೊಟ್ಟಿದ್ದೀವಿ. 17 ಆಪಾದನೆಗಳು ಈಗಾಗಲೇ ಮೊನ್ನೆ ನ್ಯಾಯಾಲಯಕ್ಕೆ ತನಿಖಾಧಿಕಾರಿಗಳು 14 ಆಪಾದನೆಗಳನ್ನು ಕುರಿತು ಪೂರ್ಣ ಪ್ರಮಾಣದ ತನಿಖೆಯನ್ನು ಮಾಡಿದ್ದೇವೆ ಮತ್ತು ಅದರ ವರದಿ ಸಿದ್ಧ ಆಗಿದೆ. ಉಳಿದವನ್ನ ತನಿಖೆ ಮಾಡೋದಕ್ಕೆ ನಮಗೊಂದು 10 ದಿವಸ ಸಮಯ ಕೊಡಿ ಅಂತೇಳಿ ಅವರು ಕೇಳ್ಕೊಂಡಿದ್ದಕ್ಕೆ ಜನವರಿ 13ಕ್ಕೆ ಅವರಿಗೆ ಸಮಯವನ್ನು ಕೊಟ್ಟಿದ್ದಾರೆ. ಅಂದರೆ ಇವತ್ತು ನಮಗೆ ತಾಲೂಕು ಸಮ್ಮೇಳನಕ್ಕೆ ಹಣ ಕೊಟ್ಟಿಲ್ಲ, ಜಿಲ್ಲಾ ಸಮ್ಮೇಳನಕ್ಕೆ ಹಣ ಕೊಟ್ಟಿಲ್ಲ, ನಿರ್ವಹಣೆ ವೆಚ್ಚ ಕೊಡ್ತಾ ಇಲ್ಲ, ಸಂಸ್ಥಾಪನಾ ದಿನಾಚರಣೆ ಬೇರೆ ಬೇರೆ ಸಂದರ್ಭಗಳಿಗೆ ಕೊಡಬೇಕಾದಂಥ ಹಣವನ್ನು ಕೊಡ್ತಾ ಇಲ್ಲ. ಆ ಎಲ್ಲ ಹಣವನ್ನು ಒಬ್ಬನೇ ವ್ಯಕ್ತಿ ಅದನ್ನು ನಮ್ಮೆಲ್ಲರಿಗೆ ಮೋಸ ಮಾಡಿ ಅದನ್ನು ಲಪ್ಟಾಯಿಸಿದ್ದಾರೆ ಅಂತ ಅಂದರೆ, ನಾವು ನಿಂತು ಸಭೆಯಲ್ಲಿ ಕೇಳೋದಕ್ಕೆ ಸಂದರ್ಭದಲ್ಲಿ ಇಡೀ ಅಷ್ಟೂ ಜನ ಒಂದು ನಾನು ಮಾತನಾಡಬೇಕು, ಪ್ರಕಾಶ್ ಮೂರ್ತಿ ಮಾತನಾಡಬೇಕು, ವಾಸರೆ ಬಿಟ್ಟರೆ ನಮ್ಮ ಯಾದಗಿರಿ ಅಧ್ಯಕ್ಷರು ಆಗಿಂದಾಗ ಎದ್ದೊಳರು. ಕೊನೆಗೆ ಹೆಂಗಾಯ್ತು ಅಂದರೆ ಯಾರು ಕಾರ್ಯಕಾರಿ ಸಮಿತಿ ಸಭೆಗೆ ಹೋಗೋದೇ ಬಿಟ್ಬಿಟ್ರು. ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಅಂದ್ರೆ ಆ ನಿಬಂಧನೆಯ ತಿದ್ದುಪಡಿಯಿಂದನೇ ಶುರುವಾಯಿತು. ನಾನು ಹೇಳಿದೆ ಇದು ತಪ್ಪು ಮಾಡ್ತಾ ಇದ್ದೀರಿ, ಯಾಕೆಂದ್ರೆ ನಾನಿದು 4ನೇ ಅವಧಿಯ ಅಧ್ಯಕ್ಷನಾಗಿ ಇಡೀ ಸಾಹಿತ್ಯ ಪರಿಷತ್ತಿನಲ್ಲಿ ಅತ್ಯಂತ ಹಿರಿಯ ಸದಸ್ಯನಾಗಿರೋದು. ವಯಸ್ಸಲ್ಲಿ ಹಿರಿಯರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ನಾನು ಅದನ್ನು ತುಂಬ ಪ್ರಬಲವಾಗಿ ಕಟುವಾಗಿ ಅದನ್ನು ಟೀಕೆ ಮಾಡಿದಾಗಲೂ ಕೂಡ ಆ ಮನೆ ನೋಡಿ 32 ಜನರು ಸಹಿ ಮಾಡಿ ಈ ತಿದ್ದುಪಡಿ ಬೇಕಾಗಿಲ್ಲ ಅಂತೇಳಿ ನಾವು ಹಕ್ಕೊತ್ತಾಯದ ಪತ್ರವನ್ನು ಕೊಟ್ಟರೆ ಅದು ಚರ್ಚೆಗೆ ಬರ್ದ ಇದ್ದ ಹಾಗೇನೆ ತನಗೆ ಹೇಗೆ ಬೇಕೋ ಹಾಗೆ. ಪಾಪ ಅರಳಿ ನಾಗರಾಜ್ ಅವರ ಹೆಸರನ್ನ ಹೇಳೋದು, ಅವರು ಕನ್ನಡದಲ್ಲಿ ತೀರ್ಪು ಬರೆದ ಇದು ನ್ಯಾಯಾಲಯದ ನ್ಯಾಯಾಧೀಶರು, ಅವರು ನಮಗೆ ಸಲಹೆ ಕೊಡ್ತಿದ್ದಾರಂತೆ. ಅವರನ್ನು ಹೋಗಿ ಕೇಳಿದ್ರೆ, ಸಾರ್ ನಾನು ಕೊಡುವ ಯಾವ ಸಲಹೆಯನ್ನು ಅವರು ತಗೋತಾ ಇಲ್ಲ, ನಾನು ಕೊಟ್ಟಿರುವ ಸಲಹೆಯ ಮೂಲ ಪ್ರತಿಯನ್ನು ಕೇಳಿ ಅದರಲ್ಲಿ ನಾನು ಏನು ಹೇಳಿದ್ದೀನಿ ಅನ್ನೋದು ಇದೆ ಅಂತೇಳಿ. ಆದರೆ ಅವೆಲ್ಲವನ್ನ ಬಿಟ್ಕೊಂಡು ನೀವು ಚುನಾಯಿತರು 30 ಜನ ಅಧ್ಯಕ್ಷರಿದ್ರೆ ನಾಮಕರಣ 30 ಜನ ಅಧ್ಯಕ್ಷರು ಮಾಡಿಕೊಂಡು ನಿಮಗೂ ಒಂದು ಓಟು ಅವರಿಗೂ ಒಂದು ಓಟು ಅಂತ ನಾಮಕರಣಗೊಂಡವರಿಗೆ ಎಲ್ಲಾದರೂ ಓಟಿನ ಅಧಿಕಾರ ಇದೆಯೋ? ನಾವು ಬಹಳ ಚರ್ಚೆ ಮಾಡಿ ಅದನ್ನು ಆಗದೇ ಇಲ್ಲ ಅಂತೇಳಿ ಪ್ರತಿಭಟನೆ ಮಾಡ್ತಿರುವಾಗ ನಾನು ಓಟಿ ಮತಕ್ಕೂ ಹೋಗ್ತೇನೆ ಅಂತ ಅಂದ್ರೆ ಅವರೆಲ್ಲ ಇದಾರಲ್ಲ ಕೈ ಎತ್ತಕ್ಕೆ. ಸೊ ಈ ರೀತಿಯ ಅನೈತಿಕವಾಗಿ ಪರಿಷತ್ತನ್ನು ಹದಗೆಡಿಸಿದ್ದನ್ನ 110 ವರ್ಷಗಳ ಇತಿಹಾಸದಲ್ಲಿ ಕಂಡರಿಯದ ಒಂದು ಘಟನೆಗಳು ನಡೆದಿರುವಂಥದ್ದನ್ನು ನೋಡಿದ್ದೇವೆ. ಇವತ್ತು ಪರಿಷತ್ ಕಚೇರಿ ನಮ್ಮ ಕನ್ನಡದ ಕುರಿತಾದಂಥ ಚರ್ಚೆಗಳು ನಡಿಬೇಕಾದಂಥ ಕಾಲಘಟ್ಟದಲ್ಲಿ ಅದು ಒಂದು ವಕೀಲರ ಬಂದು ಹೋಗುವಂತಹ ಕೇಂದ್ರವಾಗಿ ಉಳ್ಕೊಂಡಿದೆ. ಅದು ಬದಲಾಯಿಸಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ನಾವು ರಾಜ್ಯೋತ್ಸವವನ್ನು ಮಾಡಿದ್ವಿ. 70ನೇ ವರ್ಷದ ರಾಜ್ಯೋತ್ಸವ ಮತ್ತೆ ಸಿಗೋದಿಲ್ಲ. ಆದರೆ ಪರಿಷತ್ತು ಆ ನೈತಿಕ ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡಬೇಕಾದಂಥ ಕೆಲಸವನ್ನ ಮಾಡದೇ ಇದ್ದಿದೆಯಲ್ಲ, ಅದು ತುಂಬ ಬೇಸರದ ಸಂಗತಿ. ನಾವು ಶಿವಮೊಗ್ಗದಲ್ಲಿ ಒಂದು ವಾರದ ಸಪ್ತಾಹ ಹಾಕ್ಕೊಂಡು ಎಲ್ಲ ತಾಲೂಕುಗಳಲ್ಲಿ ಆ ಕಾರ್ಯಕ್ರಮಗಳನ್ನು ಮಾಡ್ತಾ, ಯಾಕೆಂದ್ರೆ ಕುವೆಂಪು ಅವರು ನಾಡಗೀತೆಯನ್ನು ಬರೆದು 100 ವರ್ಷ. ಹಾಗಾಗಿ ನಾವು 100ಕ್ಕೂ ಹೆಚ್ಚು ಕಂಠಗಳು ಒಟ್ಟಿಗೆ ಆ ನಾಡಗೀತೆಯನ್ನ, ರೈತ ಗೀತೆಯನ್ನ ಹಾಡುವಂತಹ ಕಾರ್ಯಕ್ರಮಗಳನ್ನೆಲ್ಲ ರೂಪಿಸಿ ಆ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಬಂದಿದ್ದೇವೆ, ಮಾಡಿದ್ವಿ. ಆದರೆ ನಮಗೆ ಬೇಸರ ಏನು ಅಂತ ಅಂದ್ರೆ, ಪರಿಷತ್ತಿನ ಘನತೆಯನ್ನ, ಗೌರವವನ್ನ ಅದನ್ನ ಗಾಳಿಗೆ ತೂರಿ ಆ ದುಡ್ಡಿಗಾಗಿ ಆ ವ್ಯವಸ್ಥೆಯನ್ನ ಮಾರ್ಕೊಂಡಿದ್ದು. ಇವತ್ತು ನೀವು ಏನು ಸರ್ಕಾರ ಇಂತಹ ಭಾಗ್ಯಗಳ ನಡುವೆಯೂ ಕೂಡ ಕೇಳಿದಷ್ಟು ಹಣವನ್ನು ಕೊಟ್ಟಿದೆ ಸರ್ಕಾರ. ಪ್ರತಿ ವರ್ಷ ಸರ್ಕಾರ ದುಡ್ಡು ಕೊಟ್ಟಿದೆ. ಯಾವ ಕ್ರಿಯಾ ಯೋಜನೆ ಇದೆ, ಆ ಕ್ರಿಯಾ ಯೋಜನೆಯನ್ನ ದುಡ್ಡಿಸ್ಕೊಂಡು ಕೆಲಸ ಮಾಡದೇನೆ ಆ ದುಡ್ಡು ಅಷ್ಟನ್ನು ಆತ ಲಪಟಾಯಿಸಿರೋದು, ಅವೆಲ್ಲವೂ ಕೂಡ ಇವತ್ತು ನ್ಯಾಯ ಆ ತನಿಖೆಗೆ ನಾವು ಮಾಹಿತಿಗಳನ್ನು ಕೊಟ್ಟಿದ್ದೇವೆ ಮತ್ತು ಆ ತಪ್ಪುಗಳು ಅವರು ಸಿಕ್ಕಾಕೊಂಡಿದ್ದಾರೆ. ಅದೇ ರೀತಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ್ದು ನೀವು 20 ಕೋಟಿ ಅಂತಾರೆ, 30 ಕೋಟಿ ಅಂತಾರೆ, 40 ಕೋಟಿ ಅಂತಾರೆ. ಈ ನೋಡೋಕ್ಕೆ ಜಿಲ್ಲಾ ಆಡಳಿತಕ್ಕೆ ಹೆಸರು, ಜಿಲ್ಲಾ ಆಡಳಿತಕ್ಕೆ ಹಣ ಬಂದಿದೆ ಅಲ್ಲಿಂದ ಅಂತೇಳಿ. ಆದ್ರೆ ಇವ್ರು ಮಾಡ್ತಾ ಇರೋದು ಏನಂದ್ರೆ, ಒಂದು ಏಜೆನ್ಸಿ ಮಾಡ್ಕೊಂಡಿದ್ದಾರೆ, ಸರ್ಕಾರದ ಪರವಾದಂಥ ಏಜೆನ್ಸಿ. ಆ ಏಜೆನ್ಸಿನ ಮೂಲಕವಾಗಿ ಇವರು ಆರ್ಥಿಕ ವ್ಯವಹಾರಗಳು ಅವೆಲ್ಲವನ್ನ ಸರ್ಕಾರಕ್ಕೆ ಪೂರ್ಣ ಪ್ರಮಾಣದ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ತನಿಖೆ ಆಗಿದೆ. ಅವೆಲ್ಲದರ ಅದರ ಫಲವನ್ನ ಆತ ಅನುಭವಿಸಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಯ ಆಗಿದೆ. ಹಾಗಾಗಿ ಮುಂದೆ ಬರುವಂತಹ ಚುನಾವಣೆಯ ಸಂದರ್ಭದಲ್ಲಿ ದಯಮಾಡಿ ನಾವು ತುಂಬ ಯೋಚನೆ ಮಾಡಿ ಪರಿಷತ್ತನ್ನ ಮತ್ತು ಕನ್ನಡವನ್ನ ಉಳಿಸುವ, ಬೆಳೆಸುವಂತಹ, ಮತ್ತೆ ಅವರು ಏನು ಅವರ ಅಧಿಕಾರ ಅಥವಾ ಅವರ ಹಣ ಅವು ಯಾವುದ್ರ ಕಡೆ ಗಮನ ಕೊಡದೇನೆ ಇವ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬಲ್ಲನೆ ಅನ್ನೋದನ್ನ ಅರಿತು ಮತ್ತೆ ನಾವು ಕೂಡ ಅದಕ್ಕೆ ಮಾರ್ಗದರ್ಶನ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ನನಗೆ ಕರೆದು ನನ್ನ ಅಭಿಪ್ರಾಯಗಳನ್ನು ಹೇಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಮತ್ತು ಈ ಸಮ್ಮೇಳನ ನಡೀಲೇಬೇಕು ಮತ್ತು ಚೆನ್ನಾಗಿ ನಡೆಸಿದ್ದಕ್ಕಾಗಿ ಅವರಿಗೆ ಒಂದು ನೈತಿಕ ಶಕ್ತಿಯನ್ನ ನೀಡೋದಕ್ಕೋಸ್ಕರವಾಗಿ ನಾವು ಎಲ್ಲರೂ ಬಂದಿದ್ದೇವೆ. ವಾಸರೆಯವರಿಗೆ ಮತ್ತೆ ಅವರು ಇನ್ನಷ್ಟು ಕೆಲಸ ಮಾಡೋದಕ್ಕೆ ನೀವೆಲ್ಲ ಶಕ್ತಿ ತುಂಬಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.